ಚಿಕ್ಕವನಿರ್ಬೇಕಾದ್ರೆ ನನ್ನ ತಾಯಿಗೆ ಆಡಿದ ಮಾತು ಮಸ್ತಕದ ಪುಟದಲ್ಲಿ ಅಚ್ಚಳಿಯದೆ ಉಳಿದಾವು. ನಮ್ಮಂತ ಬಡವರು ನಿಮ್ಮಂತ ಶ್ರೀಮಂತ ಹುಡುಗಿಯರನ್ನು ಕೆಡಿಸಿದ್ರೆ ನಮಗೊಂದು ನ್ಯಾಯ, ಶ್ರೀಮಂತ ಗಂಡಸರು ನಮ್ಮ ತಾಯಿ ಅಂತ ಬಡ ಹೆಣ್ಣಿನ ಕೆಡಿಸಿದ್ರೆ ಇನ್ನೊಂದು ನ್ಯಾಯ. ಅದೇ ಅಲ್ವಾ ನೀನು ಮಾಡಿರುವ ಗೊಡ್ಡು ಕಾಯ್ದೆ ಕಾನೂನು?
ಮುಚ್ಚ ಬಾಯ್ನ. ಕಾಯ್ದೆ ಕಾನೂನು ಅನ್ನೋದು ಬಡವರು ಶ್ರೀಮಂತರು ಅಂತ ಇರೋದಿಲ್ಲ, ಎಲ್ರಿಗೂ ಒಂದೇ ರೀತಿಯಾದಂತ ಕಾಯ್ದೆ ಕಾನೂನು ಇರುತ್ತದೆ. ಇಷ್ಟಕ್ಕೂ ನಿನ್ ತಾಯಿಗೆ ಯಾರು ಅನ್ಯಾಯ ಮಾಡಿದ್ರು ಅಂತ ನನ್ ಮೇಲೆ ಸೇಡ್ ತೀರ್ಸ್ಕೊಳ್ಳಿಕ್ಕೆ ಬರ್ತಾ ಇದೆಯಲ್ಲ, ನಿನ್ ತಾಯಿಗೆ ನನಗೂ ಏನೋ ಸಂಬಂಧ?
ಐತೆ, ನಿನ್ನ ತಾಯಿಗೂ ನನಗೂ ಸಂಬಂಧ ಐತೆ. ಇವತ್ತು ಪರಿ ಪರಿಯಾಗಿ ಬೇಡ್ಕೋತಾ ಇದೆಯಲ್ಲ, ಇದೇ ತರ ಅವತ್ತು ನನ್ನ ತಾಯಿ ಬೇಡ್ಕೊಂಡ್ಲು ಕಡೆ, ನನ್ನ ತಾಯಿ ಕೂಗರಿದ್ಲು, ಕಾಲ್ ಮುಗಿದು ಬೇಡ್ಕೊಂಡ್ರು. ಆ ದುಷ್ಟ ನನ್ನ ತಾಯಿನ ಬಿಟ್ಟು ಬಿಟ್ಟಿದ್ರೆ ಇವತ್ತು ನಾನು ಇಷ್ಟು ಕ್ರೂರಿ ಆಗ್ತಿದ್ದಿಲ್ಲ ಕಡೆ, ಕಾಮುಕನ ಆಗ್ತಿರ್ಲಿಲ್ಲ. ನಿಮ್ಮಂತ ಶ್ರೀಮಂತ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡ್ಬೇಕನ್ನೋ ಆಸೆ ನನಗೆ ಹುಡ್ತಿರ್ಲಿಲ್ಲ. ಆ ದುಷ್ಟ ಆ ದುಷ್ಟ ಶ್ರೀಮಂತ ಮಾಡಿದ ಸೇಡಿಗಾಗಿ ಇವತ್ತು ನಿನ್ನಂತವಳ ನಾನು ಬಯಸ್ತಾ ಇದ್ದೀನಿ, ಸೇಡ್ ತೀರಿಸ್ಕೊತಾ ಇದ್ದೀನಿ. ನೋಡು, ಹಠ ಮಾಡ್ದೆ ಸುಮ್ನೆ ಸುಮ್ನೆ ಬಂದು ನನ್ನವಳಾದ್ರೆ ನಿನಗೂ ಸರಸ ನನಗೂ ಸೌಖ್ಯ.
ಮಿಸ್ಟರ್ ನೀಲಕಂಠ, ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕ ಮಾಡಿ ತನ್ನ ಕರುಳ ಹಾರನೆ ನಿನಗೆ ಹಾರವಾಗಿ ಕೊಟ್ಟಿರುವ ಆ ನಿನ್ ತಾಯಿ ಬಗ್ಗೆ ಇಷ್ಟೊಂದು ಕರುಣೆ ತೋರಿಸ್ತಾ ಇದೆಯಲ್ಲ, ಅದರಲ್ಲಿ ಕೊಂಚ ಗೌರವ ನನ್ನ ಮೇಲೆ ತೋರಿಸಿ ನನ್ನನ್ನ ಬಿಟ್ಬಿಡು. ನಿನಗೆ ಧಮ್ಮಯ್ಯ ಅಂತೀನಿ.
ನಿನ್ ಮೇಲೆ ಕರುಣೆ ತೋರಿಸ್ಬೇಕಾ? ಅವತ್ತು ನನ್ನ ತಾಯಿ ಮೇಲೆ ಆ ಕಟುಕ ಕರುಣೆ ತೋರಿದ್ರೆ ನಾನು ನಿನ್ ಮೇಲೆ ಕರುಣೆ ತೋರಿ ಬಿಟ್ಟು ಬಿಡ್ತಾ ಇದ್ದೆ. ಇವತ್ತು ನಿನ್ನನ್ನ ಎಳ್ಕೊಂಡು ಬಂದು ಈ ನಡು ರಸ್ತೆಯಲ್ಲಿ ನಿನ್ನನ್ನ ಬಲಾತ್ಕಾರ ಮಾಡೋ ಪ್ರಸಂಗ ನನಗೆ ಬರ್ತಿರ್ಲಿಲ್ಲ. ನೋಡು, ಸುಮ್ನೆ ಹಠ ಮಾಡಿದೆ, ಸಜ್ಜಾಗು ಸಜ್ಜಾಗು ನನ್ನ ಮದನ ಮಜ್ಜನದ ಸಜ್ಜನಕ್ಕೆ.
ನಿನ್ನ ಮದನ ಮಜ್ಜಂತಿಗೆ ಸಜ್ಜಾಗ್ಲಿಕ್ಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಈ ದಟ್ಟವಾದ ಕಾಡಡವಿಯಲ್ಲಿ ಈತನ ಜೊತೆ ನಾನೇನಾದ್ರೂ ಹಠ ಕುಳಿದ್ರೆ ನನ್ನ ಘಟ ಉರುಳೋದಂತೂ ಕಟ್ಟಿಟ್ಟ ಬುತ್ತಿ. ಹೇಗಾದ್ರೂ ಮಾಡಿ ಈತ ಹೇಳಿದಂತೆ ಕೇಳ್ಕೊಂಡು ಈತನ ಕೈಯಿಂದ ನುಣುಚ್ಕೊಳ್ಳೋದೇ ಉತ್ತಮ. ನೀಲಕಂಠ,
ಏನ ಒಮ್ಮೆ ಪಿಂಗಿನ ಬಿಡಿಸ್ತಿಲ್ಲ, ಯಾವ್ದೋ ಮೂಡಿಗೆ ಹೋಗಿರ್ತೇವ ಮಾತು ಭಾಳ ತರ್ತಾಳ.
ಅದು ಏನಾಯ್ತು ಅಂದ್ರೆ,
ಹ್ಮ್ ಏನಾತು?
ನಾನ್ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ.
ಹ್ಮ್ ಏ ನಾವ ಅಲ್ಲೇ ಅಲ್ಲ ಇಣ್ಕಾತನ ಏನ್ ದೊಡ್ಡ ಗರ್ತ್ಯಾರ್ಗತ್ಲೆ ಹಾರಿ ಆಡಿದಿ,
ಓಯ್,
ಮತ್ ಒಮ್ಮೆ ಸಡನ್ ಆಗಿ ಹ್ಞೂ ಅಂದ್ಬಿಡುದ. ಹ್ಞೂ
ಅಂದ್ರೆ ನೀನು ಅವಾಗ್ನಿಂದ ನನ್ನ ಅಷ್ಟೊಂದು ಪ್ರೀತಿ ಮಾಡ್ತಾ ಇದೆಯಲ್ಲ,
ಈಗ ನಿನಗೆ ಹುಡ್ತೀನ
ನೋಡ್ತಾ ಇದ್ದೀನಿ ಇನ್ನು ಹುಟ್ಟುತ್ತೋ ಇಲ್ವೋ ಅಂತ.
ನಾ ಯಾತ್ರ ಆ ನಾ ಯಾತ್ರ ಅದನ್ನು ಏನ ನಿದ್ದೆತ್ತೈತು, ನಾ ನಿದ್ದೆ ನನಗೆ ಒಂದು ತಿಳಿಯವಲ್ದಿದ.
ಹೌದಾ? ಒಂದ್ ನಿಮಿಷ ತಡೆ ನೋಡೋಣ.
ಏ ಯಾರ ಕೊಂದಿ
ಇನ್ನು ಜೀವಂತದೇ ಇಲ್ಲ.
ಏನ್ ಈ ನಮೂನಿ ಹಿರು ಹಿಂಡೆ ತೆಗಿತಿಲ್ಲ ಅದನ್ನ.
ಎಚ್ಚರ ಇಲ್ಲ ಅಂತ ವ್ಯಕ್ತಿನ ಎಚ್ಚರ ಪಡಿಸೋದು ಹೇಗೆ?
ಕರೆನಾ? ಬಾ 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 ಬಾ
ನೀಲ್ಕಂಠ,
ಇಟ್ಟಿದವ್ರ ಇನ್ನೊಂದ್ ಐದ್ ನಿಮಿಷ ನಿಂತ್ರ ಸ್ವರ್ಗನ ತೋರಿಸ್ತಿದ್ನಿ.
ಹೌದಾ ಮಿಸ್ಟರ್ ನೀಲಕಂಠ, ಇದು ಇನ್ನೂ ಆರಂಭ ಅಂದ್ರೆ ಅಂತವಲ್ಲ.
ಆ
ಅಂದ್ರೆ ನನ್ನ ತಂದೆ ಈತ ಕಡೆನೆ ಬರ್ತಿರ್ತಾರೆ, ನಾವಿಬ್ರು ರೀತಿ ಇರುತ್ತೆ ಜೊತೆಗಿರೋದನ್ನ ತಂದೆ ನೋಡಿದ್ರೆ ಸಮಸ್ಯೆ ಆಗುತ್ತೆ ಅಂತ.
ಅದು ಬರೋಬ್ಬರಿ. ನೀ ಯಾಕೆ ಹಾವಿನ ಗತೆ ನ್ಯಾಲಿಗೆ ತೆಗೆದ ಆರಂಭ?
ಇಲ್ವಲ್ಲ,
ಇದ್ರಾಗೇನ ಇದ್ರಾಗೇನ ಗೂಟ ಇಟ್ಟಂಗದೀನಿ.
ಅವೇನಿದ್ರು ನಿನ್ ಹತ್ರ ಮಾತ್ರ ಇರ್ತವೆ ಅಂತ ನಮ್ಗೇನ್ ಗೊತ್ತಿಲ್ಲ.
ಆ ಅವ್ರಿಗೆ ಸದ್ಯ ಗೊತ್ತಾಗೈತಿ ನೀ ಗೂಟ ಇಟ್ಟಿದ್ದಲ್ಲಿ. ಕೆತ್ತಸೆ ಇಟ್ಟಾಳ ಕಾಕೆ
ಏನ್ ಬರಗೆಟ್ ನಿಂತೀಯೋ ಮಾರಾಯ.
ನೋಡಲ್ಲಿ ಬಗನಿ ಗೂಟ ಅದನ್ನ ಸದ್ಯ ಕಂಡು ಹಿಡ್ದಾರ ಅವ್ರು. ಆ
ಅದು ನಾನು ಆ ರೀತಿ ಏನ್ ಹೇಳಿಲ್ಲ.
ಹಾ ಹಾ
ಅಂದ್ರೆ ಇದೇನೋ ನಮ್ ಪ್ರೀತಿ ಆರಂಭ.
ಮತ್ತೆ ಕಣ್ಣು ಯಾಕೆ ಕಿಸಿ ಹಾಕ್ತಿ ನೀನು?
ಹಾಗೇನಿಲ್ವಲ್ಲ,
ಕಣ್ಣು ಕಿಸಿ ಹಾಕ್ತಿ, ಹಾವಿನ ಗತೆ ನ್ಯಾಲ್ಗಿ ತೆಗಿಯಾಕತ್ತಿ. ಹ್ಮ್ ಹ್ಮ್ ಏನೋ ಐತಿ ನಿಂದ ಒಟ್ಟು ಒಳಗ ಗುತ್ತೇನೋ ಐತಿ, ಬಿಟ್ಟು ಕೊಡೋಲ್ಲ ಈಗ ಅಷ್ಟ.
ಹಾಗೇನಿಲ್ಲ.
ಏನಿಲ್ಲಲ್ಲ. ಮತ್ತ ನಂದು ನಿಂದು ಮುಂದಿನ ಭೇಟಿ.
ಓ ಇಷ್ಟೇನಾ?
ಹಾ
ಅದಕ್ಕೆ ಅಷ್ಟೊಂದು ವಿಚಾರ ಮಾಡ್ತಿದ್ಯಾ? ಯಾರಿಲ್ಲದ ಸಮಯ ನೋಡ್ಕೊಂಡು, ಯಾರಿಲ್ಲದ ಸಮಯ ಸಾಧಿಸಿ ನಾನು ನಿಂಗೆ ಫೋನ್ ಮಾಡಿ ತಿಳಿಸ್ತೀನಿ.
ಮತ್ ಇಲ್ಲೊಂದು ಗೂಟ ಇಟ್ಟೇನಿ, ಮತ್ತಿಟ್ಟೆ. ಒಟ್ಟು ಯಾವಾಗ ಯಾವಾಗ ಹೆಂಗ ಕೆತ್ತಿಸ್ಬೇಕು ಅನ್ನೋದು ನಿನಗೆ ಗೊತ್ತಾಗೈತದ.
ಹೌದಾ?
ಆಯ್ತಾ?
ಸರಿಯಾಗಿ ಒಂದು
ಕೆತ್ತಿಸ್ದೆ. ಓಕೆ, ದೌಡ್ ಬರ್ತಾನ ನಿಮ್ಮ ಮನೆ ಕಡೆ.
ಬರ್ಲಾ?
ಹಾ ಸರಿ.
ಆದಷ್ಟು ಬೇಗ ಬಂದ್ಬಿಡು, ನಾನು ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಸರಿನಾ? ಬರ್ಲಾ?
ಮತ್ತ ಅಲ್ಲಿಗೆ ಹೋಗಿ ಸೆರ್ಗ ಜಾಡ್ಸ್ಯಾಳಕ್ಕೆ, ಅಲ್ಲಿಗೆ ಹೋಗಿ ಸೆರ್ಗ ಜಾಡ್ಸ್ಯಾಳ ಅಂದ್ರ ಸೆರ್ಗ ಹರ್ಯಾಂಕ ಅಂತಾಳ ನಂದು. ಓಯ್ ಶ್ರಾವಣಿ, ನೀ ಚಾಪಿ ತೆಳಗ ನುಗ್ಗಿದ್ರ ನಾ ರಂಗೋಲಿ ತೆಳಗ ಸುರಂಗ್ ಹೊಡಿಯೋ ಮಗ ಅದನ. ಬಾಯ್ತು ನಿನಗ ಮಾರಿ ಹಬ್ಬ.